ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಪ್ರತಿ ತಿಂಗಳು ನಿಮಗೆ ಒಂದಿಷ್ಟು ಆದಾಯ ಬರಬೇಕು ಅಂದರೆ ನಿಮ್ಮ ಹತ್ರ ಒಂದಷ್ಟು ಅಮೌಂಟ್ ಇರುತ್ತೆ. ಆ ಅಮೌಂಟನ್ನು ಎಲ್ಲಿ ಡೆಪಾಸಿಟ್ ಮಾಡಿದ್ರೆ ನಿಮಗೆ ಒಂದಿಷ್ಟು ಹಣ ಯಾವುದೇ ಒಂದು ರಿಸ್ಕ್ ಇಲ್ದಿರ ಬರಬೇಕು ಅಂತ ನೀವೇನಾದರೂ ಯೋಚನೆ ಮಾಡ್ತಾಯಿದ್ರೆ ಈ ಒಂದು ಸ್ಕೀಮ್ ನಿಮಗೆ ಬಹಳ ಅನುಕೂಲ ಆಗುತ್ತೆ. ಯಾವುದು ಆ ಸ್ಕೀಮು ಮತ್ತು ಯಾರ್ಯಾರು ಅಪ್ಲೈ ಮಾಡ್ಬೋದು, ಹೇಗೆ ಇದರಲ್ಲಿ ಕಂಡೀಷನ್ಸ್ ಏನಿದೆ ಎಲ್ಲನೂ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಇದು ಪೋಸ್ಟ್ ಆಫೀಸ್ನ ಒಂದು ಸ್ಕೀಮ್ ಆಗಿದೆ. ಈ ಒಂದು ಸ್ಕೀಮ್ನಲ್ಲಿ ನೀವು ಒಂದು ಡೆಪಾಸಿಟ್ ಮಾಡುವಂಥ ಹಣ 100% ರಿಸ್ಕ್ ಫ್ರೀ ಇರುತ್ತೆ. ಇವಾಗ ನೀವು ಯಾವುದೋ ಒಂದು ಚೀಟಿಗಳು ಹಾಕೋಬೋದು, ಆ ರೀತಿಯಲ್ಲಿ ಹಾಕಿದಾಗ ಕೆಲವರು ಮೋಸ ಮಾಡಿ ಎತ್ಕೊಂಡು ಹೋಗೋ ಚಾನ್ಸಸ್ ಸಹ ಇರುತ್ತಲ್ವಾ. ಆದರೆ ಯಾವುದೋ ಒಂದು ಹೊರಗಡೆ ಬಡ್ಡಿಗಂತ ಕೊಡ್ತೀರಾ, ಆ ವ್ಯಕ್ತಿಗಳು ಏನಾದರೂ ನಿಮ್ಮ ಒಂದು ದುಡ್ಡನ್ನು ಎತ್ಕೊಂಡು ಹೋದರೆ ಖಂಡಿತವಾಗ್ಲೂ ನಿಮಗೆ ಮೋಸ ಆಗುತ್ತೆ. ಆದರೆ ಇದು ಕೇಂದ್ರ ಸರ್ಕಾರದ ಒಂದು ಯೋಜನೆ. ಇದು ಪೋಸ್ಟ್ ಆಫೀಸ್ನಲ್ಲಿ ನೀವು ನಿಮ್ಮ ಒಂದು ಎಷ್ಟು ಹಣ ಇದೆ ಅದನ್ನು ಡೆಪಾಸಿಟ್ ಮಾಡಿದ್ರೆ ನಿಮಗೆ ತಿಂಗಳು ತಿಂಗಳು ಪ್ರತಿ ತಿಂಗಳು ನಿಮಗೆ ಇಷ್ಟು ಹಣ ಅಂತ ನಿಮಗೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಬರ್ತಾ ಇರುತ್ತೆ. ನಿಮ್ಮ ಒಂದು ಏನೇ ಒಂದು ತಿಂಗಳ ಖರ್ಚಿಗಿರ್ಬೋದು, ಏನೋ ಒಂದು ಪ್ರತಿ ತಿಂಗಳು ನಿಮಗೆ ಆದಾಯ ಬರಬೇಕು ಅಂತ ಇರುತ್ತೆ. ಸೊ ಎಲ್ಲಿ ಡೆಪಾಸಿಟ್ ಮಾಡಬೇಕು ಅಂತ ನಿಮಗೆ ಗೊತ್ತಾಗ್ತಾ ಇರಲ್ಲ, ಅಂಥವ್ರಿಗೆ ಈ ಒಂದು ಸ್ಕೀಮು ಬಹಳ ಅನುಕೂಲ ಅಂತಲೇ ಹೇಳ್ಬೋದು. ಈ ಒಂದು ಸ್ಕೀಮ್ನ ಹೆಸರು postofficemonthlyincomescheme ಅಂತ. ಈ ಒಂದು ಸ್ಕೀಮಿಂದ ನಿಮ್ಮ ಹತ್ರ ಒಂದಷ್ಟು ಹಣ ಅಂತ ಇದ್ದರೆ ಹಣ ಡೆಪಾಸಿಟ್ ಮಾಡಿದ್ರೆ ಮತ್ತೆ ಒಂದಷ್ಟು ಹಣನ ನೀವು ಸಂಪಾದನೆ ಮಾಡ್ಕೋಬೋದು. ಸೊ ಈ ಒಂದು ಯೋಜನೆಯಲ್ಲಿ ನೀವು 1000 ರೂಪಾಯಿಯಿಂದ 9 ಲಕ್ಷವರೆಗೂ ನೀವು ಡೆಪಾಸಿಟ್ನ ಮಾಡ್ಬೋದಾಗಿದೆ. ಈ ಒಂದು ಯೋಜನೆ ಹೆಸರೇ ಪೋಸ್ಟ್ ಆಫೀಸ್ ಮಾಸಿಕ ಆದಾಯ ಯೋಜನೆ, ಇಲ್ಲ postofficemonthlyincomescheme ಅಂತ ಇರುತ್ತೆ. ಈ ಒಂದು ಅಕೌಂಟ್ನ ನೀವು ಸಿಂಗಲ್ ಅಕೌಂಟಾಗೂ ನೀವು ಓಪನ್ ಮಾಡಿಸ್ಬೋದು, ಇಲ್ಲ ಜಾಯಿಂಟ್ ಅಕೌಂಟಾಗೂ ನೀವು ಓಪನ್ ಮಾಡಿಸ್ಬೋದು. ಈ ಒಂದು ಸಿಂಗಲ್ ಅಕೌಂಟಲ್ಲಿ ನೀವು ಎಷ್ಟು ಹಣನ ಮ್ಯಾಕ್ಸಿಮಮ್ ಲಿಮಿಟ್ ಮಾಡ್ಬೋದು ಅಂದರೆ 1,000ರಿಂದ 9 ಲಕ್ಷವರೆಗೂ ನೀವು ಮ್ಯಾಕ್ಸಿಮಮ್ ಆಗಿ ಲಿಮಿಟ್ ಅಂದರೆ ಡೆಪಾಸಿಟ್ ಮಾಡ್ಬೋದಾಗಿದೆ. ಅದೇ ನೀವು ಜಾಯಿಂಟ್ ಅಕೌಂಟಲ್ಲಿ ನೀವೇನಾದರೂ ಅಕೌಂಟ್ ಓಪನ್ ಮಾಡಿಸ್ತೀರ ಅಂದರೆ 15 ಲಕ್ಷವರೆಗೂ ನೀವು ಈ ಒಂದು ಸ್ಕೀಮ್ನಲ್ಲಿ ಹಣನ ಇನ್ವೆಸ್ಟ್ ಮಾಡ್ಬೋದಾಗಿದೆ. ಈ ಒಂದು ಯೋಜನೆಯಲ್ಲಿ ಯಾವಾಗ ಹಣ ಮೆಚುರಿಟಿ ಆಗುತ್ತೆ ಅಂದರೆ ಇದಕ್ಕೆ 5 ವರ್ಷಗಳ ಒಂದು ಅವಧಿ ಇರುತ್ತೆ. 5 ವರ್ಷಗಳ ಆದಮೇಲೆ ನಿಮಗೆ ಹಣ ಮೆಚುರಿಟಿ ಆಗುತ್ತೆ. ಸೊ 5 ವರ್ಷಗಳ ತನಕ ನೀವು ಎಷ್ಟು ಹಣನ ಡೆಪಾಸಿಟ್ ಮಾಡಿರ್ತೀರಾ ಅಷ್ಟು ಹಣಕ್ಕೂ ನಿಮಗೆ ತಿಂಗಳಿಗೆ 7.4% ಆ ರೀತಿಯಲ್ಲಿ ತಿಂಗಳಿಗೆ ನಿಮಗೆ ಬಡ್ಡಿ ಸಿಗ್ತಾ ಹೋಗುತ್ತೆ.
ಉದಾಹರಣೆಗೆ ಹೇಳಬೇಕಂದ್ರೆ, ನೀವೇನಾದರೂ 5 ಲಕ್ಷ ಒಂದು ಹಣವನ್ನು ನೀವು ಡೆಪಾಸಿಟ್ ಮಾಡಿದ್ರೆ ಪ್ರತಿ ತಿಂಗಳು ನಿಮಗೆ 3000 ರೂಪಾಯಿ ನಿಮಗೆ ಸಿಗ್ತಾ ಹೋಗುತ್ತೆ. ನೀವೇನು 5 ಲಕ್ಷ ಡೆಪಾಸಿಟ್ ಮಾಡಿರ್ತೀರಾ, ಅದು 100% ಸೆಕ್ಯೂರ್ ಆಗಿರುತ್ತೆ. ಮತ್ತು ನಿಮಗೆ ತಿಂಗಳು ತಿಂಗಳು 3-3 ಸಾವಿರ ರೀತಿ ನಿಮಗೆ ಹಣ ಸಿಗುತ್ತೆ. ನೀವು 9 ಲಕ್ಷ ಇದೆ ಅಂದರೆ ಸಿಂಗಲ್ ಅಕೌಂಟಿಗೆ ಹೇಳ್ತಾ ಇರೋದು, 9 ಲಕ್ಷ ರೂಪಾಯಿನ ನೀವೇನಾದರೂ ಹೂಡಿಕೆ ಮಾಡಿದ್ರೆ ಪ್ರತಿ ತಿಂಗಳು ನಿಮಗೆ 5550 ರೂಪಾಯಿ ನಿಮಗೆ ಪ್ರತಿ ತಿಂಗಳು ಸಿಗ್ತಾ ಹೋಗುತ್ತೆ. ಹಾಗೆ ನೀವು ಜಾಯಿಂಟ್ ಅಕೌಂಟ್ ಓಪನ್ ಮಾಡಿಸ್ತೀರಾ ಅಂದರೆ, ಇವಾಗ ಹಸ್ಬೆಂಡ್ ಆ್ಯಂಡ್ ವೈಫ್ ಇರ್ಬೋದು, ಪೋಸ್ಟ್ ಆಫೀಸಲ್ಲಿ ಜಾಯಿಂಟ್ ಅಕೌಂಟ್ ಓಪನ್ ಮಾಡಿಸಿ ಒಂದು 15 ಲಕ್ಷನ ನೀವು ಡೆಪಾಸಿಟ್ ಮಾಡಿದ್ರೆ ತಿಂಗಳಿಗೆ ನಿಮಗೆ 9250 ರೂಪಾಯಿ ಥರ ಮಂತ್ಲಿ ಇನ್ಕಮು ಬರ್ತಾನೆ ಹೋಗುತ್ತೆ. 5 ವರ್ಷದವರೆಗೂ ನಿಮಗೆ ಇನ್ಕಮ್ ಬರ್ತಾನೆ ಹೋಗುತ್ತೆ. 5 ವರ್ಷ ಆದಮೇಲೆ ನಿಮ್ಮ ಒಂದು 15 ಲಕ್ಷ ಸಹ ನಿಮಗೆ ಹಣ ಸಿಗುತ್ತೆ. ಈ ಒಂದು ಅಕೌಂಟ್ನ ಹೇಗೆ ಓಪನ್ ಮಾಡಿಸೋದು, ಯಾರ್ಯಾರು ಓಪನ್ ಮಾಡಿಸ್ಬೋದು ಅಂದರೆ, ಜಂಟಿ ಖಾತೆ ಅಂದರೆ ಸಿಂಗಲ್ ಅಕೌಂಟ್ ಓಪನ್ ಮಾಡಿಸ್ಬೋದು, ಜಾಯಿಂಟ್ ಅಕೌಂಟ್ ಮಾಡಿಸ್ಬೋದು, ಮಕ್ಕಳ ಹೆಸರಿನಲ್ಲಿ ಪೋಷಕರು ಇದನ್ನು ಒಂದು ಅಕೌಂಟ್ನ ಓಪನ್ ಮಾಡಿಸ್ಬೋದು ಮತ್ತು 10 ವರ್ಷ ಮೇಲ್ಪಟ್ಟ ಮಕ್ಕಳು ಸಹ ಈ ಒಂದು ಯೋಜನೆಯಲ್ಲಿ ಅಕೌಂಟ್ನ ಓಪನ್ ಮಾಡಿಸ್ಬೋದಾಗಿದೆ. ಮತ್ತು ಈ ಒಂದು ಯೋಜನೆಯಲ್ಲಿ ಹೂಡಿಕೆ ಮಾಡಿದ ಮೊತ್ತದ ಮೇಲಿನ ಬಡ್ಡಿ ಆದಾಯವನ್ನು ನೇರವಾಗಿ ಪೋಸ್ಟ್ ಆಫೀಸ್ ನಿಮ್ಮ ಒಂದು ಖಾತೆಗೆ ಜಮಾ ಮಾಡುತ್ತೆ. ಅಂದರೆ ಎಷ್ಟು ಒಂದು ಹಣ ನಿಮಗೆ ಸಿಗುತ್ತಲ್ವ ಪೋಸ್ಟ್ ಆಫೀಸಿಂದ ಮಂತ್ಲಿ ಮಂತ್ಲಿ, ಅದು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ನಿಮಗೆ ಜಮಾ ಆಗ್ತಾ ಬರುತ್ತೆ. ಈಗ ನೀವು ಕೇಳ್ಬೋದು, ಇವಾಗ ನೀವೇನೋ ಒಂದು ಡೆಪಾಸಿಟ್ ಮಾಡಿರ್ತೀರ 5 ವರ್ಷ ತನಕ, ಆದರೆ ಒಂದು ವರ್ಷ ಆದಮೇಲೆ ನಿಮಗೇನೋ ಪ್ರಾಬ್ಲಮ್ ಆಗಿ ಹಣವನ್ನು ನೀವು ರಿಟರ್ನ್ ಅಂದರೆ ವಾಪಸ್ಸು ತಗೊಳ್ಬೇಕಾಗೋ ಪರಿಸ್ಥಿತಿ ಬರ್ಬೋದು. ಆವಾಗ ಏನಾಗುತ್ತೆ ಅಂದರೆ, ನಿಮಗೆ 2% ಅಷ್ಟು ದಂಡನ ಹಾಕಿ, ಏನು ನೀವೊಂದು ಡೆಪಾಸಿಟ್ ಮಾಡಿರ್ತಾರಲ್ಲ 2% ಹಣ ದಂಡ ಹಾಕ್ತಾರೆ ಮತ್ತು ಮಿಕ್ಕಿದ ಅಮೌಂಟನ್ನು ನಿಮಗೆ ಕೊಡ್ತಾರೆ. ಇದು ಒಂದು ರೂಲ್ಸ್ ಆಗಿದೆ. ಮತ್ತು 3 ವರ್ಷ ಮತ್ತು 4 ವರ್ಷ ಈ ರೀತಿಯಾಗಿ ನೀವೇನಾದರೂ ತೊಗೊಳ್ತೀರಾ ಅಂದರೆ 1% ಅಷ್ಟು ದಂಡ ನೀವು ಕೊಡಬೇಕಾಗತ್ತೆ. ಸೊ ನಿಮಗೆ ಏನೂ ಪ್ರಾಬ್ಲಮ್ ಇಲ್ಲ, 5 ವರ್ಷವರೆಗೂ ನೀವು ಡೆಪಾಸಿಟ್ ಮಾಡಿರ್ತೀರಾ, ಮಂತ್ಲಿ ಮಂತ್ಲಿ ನೀವು ಹಣನ ತೊಗೊಳ್ತೀರಾ. 5 ವರ್ಷ ಆದಮೇಲೆ ನೀವು ಹೋಗಿ ಈ ಒಂದು ಏನು ಅಕೌಂಟ್ ಓಪನ್ ಮಾಡ್ತೀರಾ ಆ ಅಕೌಂಟನ್ನ ನೀವು ಕ್ಲೋಸ್ ಮಾಡ್ಬೋದಾಗಿದೆ. ಇಲ್ಲ ಒಂದು ವೇಳೆ ನೀವು ಡೆಪಾಸಿಟ್ ಮಾಡಿರೋವಂಥ ವ್ಯಕ್ತಿ ಯಾರಾದರೂ ಈ ಸಮಯದಲ್ಲಿ ಏನಾದರೂ ತೀರು ಹೋದರೆ ಆ ಒಂದು ಹಣನ ನಾಮಿನಿ ಅಥವಾ ಅವರ ಒಂದು ಕುಟುಂಬದ ಸದಸ್ಯರಿಗೆ ಪೋಸ್ಟ್ ಆಫೀಸ್ ಅವರು ಪಾವತಿನ ಮಾಡ್ತಾರೆ. ಇದಿಷ್ಟು ಒಂದು ಪೋಸ್ಟ್ ಆಫೀಸ್ನ ಮಂತ್ಲಿ ಇನ್ಕಮ್ ಸ್ಕೀಮ್ನ ಒಂದಷ್ಟು ಮಾಹಿತಿ. ಇದು ಎಷ್ಟು ಜನಕ್ಕೆ ಅನುಕೂಲ ಆಗುತ್ತೆ ಅಂದರೆ, ಕೆಲವರು ಪೇರೆಂಟ್ಸ್ ಇರ್ತಾರೆ, ಅವರ ಒಂದು ಮಕ್ಕಳ ಎಜುಕೇಷನ್ಗೆ ಮಂತ್ಲಿ ಮಂತ್ಲಿ ಇಷ್ಟು ಹಣನ ಇವಾಗೆಲ್ಲೋ ಒಂದು PGಲೇನೋ ಇರ್ತಾರೆ, ಹಾಸ್ಟೆಲಲ್ಲಿ ಬೇರೆ ಊರಲ್ಲಿ ಓದ್ತಾ ಇರ್ತಾರೆ, ಅಂಥವ್ರಿಗೆ ಹಣನ ಅವ್ರಿಗೆ ಪ್ರತಿ ತಿಂಗಳು ಕಳಿಸ್ಬೇಕಾಗಿರುತ್ತೆ. ಆದರೆ ಹಣ ಇರುತ್ತೆ, ಎಲ್ಲಿ ಡೆಪಾಸಿಟ್ ಮಾಡಬೇಕನ್ನೋದು ಗೊತ್ತಿರಲ್ಲ. ಸೊ ಅಂಥವರು ಒಂದಷ್ಟು ಹಣನ ಈ ಪೋಸ್ಟ್ ಆಫೀಸಲ್ಲಿ ಡೆಪಾಸಿಟ್ ಮಾಡೋದ್ರಿಂದ ಅವ್ರಿಗೆ ತಿಂಗಳು ತಿಂಗಳು ಆದಾಯ ಬರುತ್ತೆ. ಆ ಹಣನ ಅವರ ಮಕ್ಕಳ ಒಂದು ಎಜುಕೇಷನ್ಗೆ ಸಹ ಅವರು ಕಳಿಸ್ಬೋದಾಗಿದೆ. ಮತ್ತು ಯಾರಾದರೂ ತುಂಬ ಏಜ್ ಆಗಿರ್ತಾರೆ, ಅವರು ಏನು ಒಂದಷ್ಟು ಹಣನ ರಿಟೈರ್ಡ್ ಆದಾಗ ಇಟ್ಕೊಂಡಿರ್ತಾರೆ, ಅಂಥವರು ಸಹ ಈ ಒಂದು ಸ್ಕೀಮ್ನಲ್ಲಿ ಡೆಪಾಸಿಟ್ ಮಾಡೋದ್ರಿಂದ ಖಂಡಿತವಾಗ್ಲೂ ಅವ್ರಿಗೆ ಮಂತ್ಲಿ ಇನ್ಕಮ್ ಅಂತ ಬರುತ್ತೆ, ಹಣನೂ ಸಹ 100% ಸೇಫಾಗಿ ಇರುತ್ತೆ. ಇದು ಎಲ್ಲರಿಗೂ ಒಂದು ಅನುಕೂಲ ಆಗೋವಂಥನೇ ಯೋಜನೆಯಾಗಿದೆ. ಇದು ಪೋಸ್ಟ್ ಆಫೀಸ್ ಮಂತ್ಲಿ ಇನ್ಕಮ್ ಸ್ಕೀಮ್ನ ಒಂದಷ್ಟು ಮಾಹಿತಿ. ಇದೇ ರೀತಿ ಯಾವುದೇ ಒಂದು ಯೂಸ್ಫುಲ್ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ನಮ್ಮ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ವಿಡಿಯೋ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಮ್ಮ ಚಾನಲಲ್ಲಿ ಒಳ್ಳೆ ಒಳ್ಳೆ ಕಂಟೆಂಟು, ಯೂಸ್ಫುಲ್ ಕಂಟೆಂಟನ್ನ ನಾನು ಪ್ರತಿನಿತ್ಯ ಅಪ್ಡೇಟ್ ಮಾಡ್ತಾನೇ ಇರ್ತೀನಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.